ನಮಸ್ಕಾರ, welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಎಂದಿನಂತೆ ಅರುಣಾ ತನ್ನ ಡ ಅಪ್ಪನ ಡಕೋಟಾ ಗಾಡಿಯಲ್ಲಿ ಆಫೀಸ್ ಕಡೆ ಬರುತ್ತಿದ್ದವಳಿಗೆ ಇದ್ದಕ್ಕಿದ್ದಂತೆ ನಾನಿನ್ನು ಮುಂದೆ ಹೋಗೋಲ್ಲ ಎಂದು ಮುನಿಸಿಕೊಂಡಂತೆ ಗಾಡಿ ಸ್ಟಾಪ್ ಆಗಿ ನಿಂತುಬಿಟ್ಟಿತ್ತು. ಎಷ್ಟು ಮುದ್ದು ಮಾಡಿ ಸ್ಟಾರ್ಟ್ ಮಾಡಿದ್ರೂ ಸ್ಟಾರ್ಟ್ ಆಗೋದೇ ಇಲ್ಲ ಎಂಬಂತೆ ಹಠ ಹಿಡಿದಿತ್ತು ಅವಳ ಗಾಡಿ. ಏನು ಮಾಡೋದು, ಆಫೀಸ್ಗೆ ಬೇರೆ ಟೈಮ್ ಆಯಿತು, ಇವತ್ತು ಬೇರೆ ಬಿಲ್ಡರ್ ಜೊತೆ ಮೀಟಿಂಗ್ ಇದೆ, ಇದು ನೋಡಿದರೆ ಈಗಲೇ ಕೈ ಕೊಡಬೇಕಾ? ದೇವ್ರೇ, ನೀನು ಯಾವಾಗಲೂ ಹೀಗೆ ಒಳ್ಳೆ ಟೈಮಲ್ಲಿ ಕೈ ಕೊಟ್ಟೆ ಅಭ್ಯಾಸ ಅಲ್ವಾ ಎನ್ನುತ್ತಾ ಮುಖ ಸಿಂಡರಿಸಿಕೊಂಡು ಪೂಜಾಳಿಗೆ ಫೋನ್ ಮಾಡ್ತಾಳೆ ಅರುಣ. ಲೇ, ಎಲ್ಲಿದ್ಯಾ? ಆಫೀಸಲ್ಲಿದ್ದೀನಿ, ನೀನೇನು ಬೇಗ ಬಂದು ಮೀಟಿಂಗ್ಗೆ ಫೈಲ್ ರೆಡಿ ಮಾಡು ಅಂದೋಳು ತಾವೇ ಇನ್ನೂ ಪತ್ತೆ ಇಲ್ಲ. ನಾನು ಆಗಲೇ ಬಂದೆ, ಪ್ರಾಜೆಕ್ಟ್ ಪೇಪರ್ಸ್ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಪೂಜಾ. ಪೂಜಾ, ನಾನು ಬೇಗ ಹೊರಟು ಬಂದೆ ಕಣೆ, ಬಟ್ ಗಾಡಿ ಕೈ ಕೊಟ್ಟಿದೆ, ಇಲ್ಲಿ ಅರ್ಧ ದಾರಿಲಿ ನಿಂತಿದ್ದೀನಿ, ಬೇಗ ಗಾಡಿ ತೊಗೊಂಡು ಬರ್ತೀಯಾ? ಇಲ್ಲಿ ನೋಡಿದ್ರೆ ಯಾವ ಆಟೋ ಕೂಡ ಕಾಣಿಸ್ತಿಲ್ಲ. ಹೌದಾ, ಸರಿ ಇರು, ನಾನು ಬಂದರೆ ಇಬ್ಬರು ಇಲ್ಲದೆ ಇಲ್ಲಿ ಕೆಲಸ ಹಿಂದೆ ಉಳಿದ್ಬಿಡುತ್ತೆ. ಹೇಗಿದ್ರೂ ರಾಜೇಶ್ ಇದ್ದಾನೆ, ಅವನ್ನೇ ಕಳಿಸ್ತೀನಿ, ಅವನ ಜೊತೆ ಬೇಗ ಬಾ, ನಾನು ಅಷ್ಟರಲ್ಲಿ ಮೀಟಿಂಗ್ ಬೇಕಾಗಿರೋ ತಯಾರಿ ಮಾಡಿರ್ತೀನಿ ಅಂತ ಹೇಳಿದ್ಲು ಪೂಜಾ. Thanks ಕಣೆ ಮುದ್ದು ಡಾರ್ಲಿಂಗ್, ಬೇಗ ಕಳಿಸಮ್ಮ ಎಂದು ಫೋನ್ ಡಿಸ್ಕನೆಕ್ಟ್ ಮಾಡಿ ತನ್ನ ಗಾಡಿನ ಅಲ್ಲೇ ಪಾರ್ಕಿಂಗ್ ಹತ್ರ ಸೈಡಲ್ಲಿ ಹಾಕಿ ಲಾಕ್ ಮಾಡಿ ರಾಜೇಶ್ಗಾಗಿ ಕಾಯುತ್ತಾ ನಿಲ್ತಾಳೆ ಅರುಣ. ಟೀ ಕುಡಿಯುತ್ತಾ ಸಿಗರೆಟ್ ಸೇದುತ್ತಾ ಕೂತಿದ್ದ ಸೂರ್ಯ ಜೋರಾಗಿ ಗಾಳಿ ಬೀಸಿ ಕಣ್ಣಿಗೆ ಧೂಳು ಬಿದ್ದಂತಾಗಿ ಕಣ್ಣನ್ನು ಉಜ್ಜುತ್ತಾ ಗಾಳಿ ಬಂದ ಕಡೆ ತಿರುಗಿ ನೋಡಿದ. ಸ್ವಲ್ಪ ದೂರದಲ್ಲಿ ಅರುಣ ರಾಜೇಶ್ ಜೊತೆ ಬೈಕ್ನಲ್ಲಿ ನಗುತ್ತಾ ಬರೋದು ನೋಡಿ ಕೈಯಲ್ಲಿದ್ದ ಟೀಯ ಗಾಜಿನ ಲೋಟ ಕೆಳಗೆ ಬಿಟ್ಟ. ಬಿದ್ದ ರಭಸಕ್ಕೆ ಗಾಜಿನ ಲೋಟ ಹೊಡೆದು ಚೆಲ್ಲಾಪಿಲ್ಲಿಯಾಗಿತ್ತು. ಸುಮ್ಮನೆ ಹರಟೆ ಹೊಡೆಯುತ್ತಾ ಚಕ್ಕುಲಿ ತಿನ್ನುತ್ತಿದ್ದ ಕರಿಯ ಓಡಿ ಬಂದು, ಇದೇನಾಯ್ತು ಗುರು ಎಂದಾಗ ಮಾತನಾಡದೆ ಅದೇ ಬೈಕ್ ನೋಡುತ್ತಿರುವವನನ್ನು ಗಮನಿಸಿ ಅರ್ಥ ಆದವನ ಹಾಗೆ ಅತ್ತಿಗೆನಾ ಬಾಸ್ ಅಂದ. ಹ್ಞೂ ಎಂಬಂತೆ ತಲೆ ಆಡಿಸಿದ ಸೂರ್ಯ, ಯಾರದು, ಅವ್ರ ಅಣ್ಣನಾ? ಅತ್ತಿಗೆ ಇರೋದಕ್ಕೂ ಅವನಿರೋದಕ್ಕೂ ಸಂಬಂಧನೇ ಇಲ್ವಲ್ಲ ಗುರು, ಒಳ್ಳೆ ಜಾತ್ರೆಯಲ್ಲಿ ಬಾಂಬೆ ಮಿಠಾಯಿ ಮಾರೋನ್ ಥರ ಇದ್ದಾನೆ, ನಡಿ ವಿಚಾರಿಸೋಣ ಎಂದು ಚಾಚಾ ತಗೊಳ್ಳಿ ದುಡ್ಡು, ಇದರಲ್ಲಿ ಹೊಸ ಗ್ಲಾಸ್ ತಗೊಳ್ಳಿ ಎನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಅರುಣ ಆಫೀಸ್ ಕಡೆ ಹೊರಟರು ಸೂರ್ಯ ಮತ್ತು ಕರಿಯ.
ಅಷ್ಟರಲ್ಲಿ ಅರುಣಾ ಮತ್ತು ರಾಜೇಶ್ ಆಫೀಸ್ ಒಳಗೆ ಹೋಗಿ ಆಗಿತ್ತು. ಕರಿಯ ಒಳಗೆ ಹೋಗಿ ರಿಸೆಪ್ಷನಿಸ್ಟ್ ಹತ್ರ ಈಗ ಒಳಗೋದ್ರಲ್ಲ ಅವ್ರು ಬೇಕಾಗಿತ್ತು ಅಂದ. ಅವರು ಮೀಟಿಂಗ್ ರೂಮ್ಗೆ ಹೋದರು, ಈಗ ಸಿಗಲ್ಲ. ಅವರು ಸಿಗಬೇಕು ಅಂದರೆ ನೀವು ಆಫ್ಟರ್ ಲಂಚ್ ಅರುಣಾ ಮೇಡಮ್ನ ಮೀಟ್ ಮಾಡ್ಬೋದು ಅಂತ ಹೇಳಿದ್ಲು ರಿಸೆಪ್ಷನಿಸ್ಟ್. ಅವ್ರ ಜೊತೆ ಹೋದ್ರಲ್ಲ ಅವರಿದ್ದಾರಾ ಅಂದ ಕರಿಯ. ಯಾರು ಕೇಳಿದಳು ರಿಸೆಪ್ಷನಿಸ್ಟ್. ಅದೇ ತಲೆಗೆ ಎಣ್ಣೆ ಹಚ್ಕೊಂಡು ವಿಭೂತಿ ಇಟ್ಕೊಂಡಿದ್ರಲ್ಲ ಅವರು ಅಂದ. ಹೋ ರಾಜೇಶ್ ಅವರಾ, ಒಂದು ನಿಮಿಷ ಇರಿ ಹೇಳ್ತೀನಿ, ಕೂತಿರಿ ಎಂದು ರಾಜೇಶ್ ಕ್ಯಾಬಿನ್ ಹತ್ರ ಅಟೆಂಡರ್ ಕೈಲಿ ಹೇಳಿ ಕಳಿಸಿದಳು ರಿಸೆಪ್ಷನಿಸ್ಟ್. ರಾಜೇಶ್ ಬಂದು ಯಾರು ನೀವು, ಏನಾಗಬೇಕು ನನ್ನಿಂದ, ನಾನು ಬ್ಯುಸಿ, ಬೇಗ ಹೇಳಿ ಎಂದು ಆಟಿಟ್ಯೂಡ್ ತೋರಿಸಿದ. ಲೋ ಬಾಮೈದ, ಏನೋಪ್ಪ ಮರ್ತ್ಬಿಟ್ಟಿದ್ಯಾ, ನಾವು ನಿಮ್ಮ ಸೋದರತ್ತೆ ಕಡೆಯವರು ಅನ್ನುತ್ತಾ ರಿಸೆಪ್ಷನಿಸ್ಟ್ಗೆ ಅನುಮಾನ ಬಾರದಂತೆ ಕೈ ಹಿಡಿದು ತಬ್ಬಿಕೊಂಡೇ ಹೊರಗಡೆ ಕರ್ಕೊಂಡು ಬಂದ ಕರಿಯ. ಹೇ ಯಾರೋ ನೀವು, ನೀವ್ಯಾರೋ ನಂಗೆ ಗೊತ್ತೇ ಇಲ್ಲ, ನಂಗೆ ಸೋದರತ್ತೆನೇ ಇಲ್ಲ, ನೋಡೋಕೊಳ್ಳೆ ರೌಡಿಗಳ ಥರ ಇದ್ದೀರಾ ಅಂತ ಅವರ ಕೈ ಬಿಡಿಸ್ಕೊಂಡು ರೋಪ್ ಹಾಕಿದ ರಾಜೇಶ್. ಕರಿಯ ತನ್ನ ಜೇಬಿನಿಂದ ಬಟನ್ ಚಾಕು ತೆಗೆದಿದ್ದು ನೋಡಿ ಮೆಲ್ಲಗೆ ಮುಖ ಸಿಂಡರಿಸಿಕೊಂಡು, ಅಣ್ಣ ಯಾರಣ್ಣ ನೀವು, ನನ್ನಿಂದ ಏನಾಗಬೇಕಾಗಿತ್ತು ಹೇಳಣ್ಣ, ನಾನು ನಮ್ಮ ಅಮ್ಮಂಗೆ ಒಬ್ಬನೇ ಮಗ ಅಳುತ್ತಾ, ನಮ್ಮ ಹತ್ರ ಅಷ್ಟೊಂದು ದುಡ್ಡು ಆಸ್ತಿ ಏನಿಲ್ಲ, ದುಡ್ಡು ಕೇಳೋದಾದರೆ ನನ್ನ ಕೊರಳಲ್ಲಿ ಒಂದು ಚೈನ್ ಇದೆ, ಇದನ್ನು ತಗೊಂಡು ದಯವಿಟ್ಟು ನನ್ನ ಬಿಟ್ಬಿಡಿ ಅಣ್ಣ, ನಾನಿನ್ನೂ ನಮ್ಮ ಹುಡುಗಿನ ಮದುವೆ ಆಗಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೀನಿ ಎನ್ನುತ್ತಾ ಮಗು ಥರ ಅಳೋಕೆ ಶುರು ಮಾಡಿದ್ದು ನೋಡಿ ಸೂರ್ಯನಿಗೆ ನಗು ತಡೆಯೋಕೆ ಆಗಲಿಲ್ಲ. ಜೋರಾಗಿ ನಗುತ್ತಾ ಅವನ ಕಾಲರ್ ಹಿಡಿದು ಎಳೆದುಕೊಂಡು ಕಣ್ಣೀರು ಒರೆಸ್ಕೊ ಅಳಬೇಡ ಎಂದು ಭುಜದ ಮೇಲೆ ಕೈ ಹಾಕಿ ನಿಧಾನವಾಗಿ ಕೇಳ್ದ, ನಿನ್ನ ಜೊತೆ ಬೈಕಲ್ಲಿ ಬಂದ್ರಲ್ಲ ಅವ್ರು ಯಾರು? ಯಾರಣ್ಣ, ಯಾವಾಗ ಎಂದು ರಾಜೇಶ್ ಮತ್ತೆ ಪ್ರಶ್ನೆ ಮಾಡಿದ್ದಕ್ಕೆ ಕರಿಯ ಸಿಟ್ಟಾಗಿ ಅಯ್ಯೋ ನಿನ್ನ ಎಂದು ಕೈ ಎತ್ತಲು ಹೆದರಿ ಮತ್ತೆ ಸೂರ್ಯನ ಹತ್ತಿರ ಬಂದು ಸೂರ್ಯನ ಹಿಂದೆ ನಿಂತ ಪುಕ್ಲ ರಾಜೇಶ್. ಹೇ ಸುಮ್ಮನಿರೋ, ನಾನು ವಿಚಾರಿಸ್ತೀನಿ, ನೀನು ನೋಡಿದ್ರೆ ಹೆದರ್ಕೋತಾನೆ ಎನ್ನುತ್ತ ಸೂರ್ಯ ಅವನ ಕೈ ಹಿಡಿದು ಮುಂದಕ್ಕೆ ಎಳೆದುಕೊಂಡು ಬೆಳಗ್ಗೆ ಬೈಕಲ್ಲಿ ಕರ್ಕೊಂಡು ಬಂದ್ಯಲ್ಲಪ್ಪ ಅವರು. ಹೋ ಅವರಾ ಅಣ್ಣ, ಅವರು ನಮ್ಮ ಟೀಮ್ ಮ್ಯಾನೇಜರ್ ಅರುಣಾ ಮೇಡಮ್, ನಮ್ಮ ಹುಡುಗಿ. ಏನು ನಿಮ್ಮ ಹುಡುಗಿ? ಕರಿಯ ಕೋಪದಲ್ಲಿ ಒಂದು ಕೊಟ್ಟೆ ಬಿಟ್ಟ. ಅವನಿಗೆ ಪೂರ್ತಿಯಾಗಿ ಹೇಳೋಕ್ಕೂ ಬಿಡದೆ. ರಾಜೇಶ್ ಅಳುತ್ತಾ, ಹೋಗಣ್ಣ, ಇವ್ರು ಪೂರ್ತಿ ಹೇಳೋವರೆಗೂ ಸುಮ್ಮನಿರಲ್ಲ, ಸುಮ್ಮ ಸುಮ್ಮನೆ ಹೊಡಿತಾರೆ, ನಮ್ಮ ಅಮ್ಮನೂ ಇಷ್ಟು ಹೆದರಿಸಲ್ಲ ನನಗೆ ಎಂದು ಜೋರಾಗಿ ಅಳೋಕೆ ಶುರು ಮಾಡ್ದ ರಾಜೇಶ್. ಹೇ ಕರಿಯ ಸುಮ್ಮನಿರೋ, ಒಳ್ಳೆ ಆತ್ರದ ಆಂಜನೇಯನ ಥರ ಆಡಬೇಡ, ಅವನು ಪೂರ್ತಿ ಹೇಳಿ ನೀನು ಹೇಳೋಕ್ಕಂತ ಎಂದನು ಸೂರ್ಯ ಅವನ ಭುಜ ತಟ್ಟಿ. ಅವರು ಅರುಣಾ ಮೇಡಮ್, ನಮ್ಮ ಹುಡುಗಿ ಪೂಜಾಳ ಕ್ಲೋಸ್ ಫ್ರೆಂಡ್. ನಿಮ್ಮ ಮೇಡಮ್ಗೆ ಮದುವೆ ಲವ್ ಏನಾದರೂ ಮತ್ತೆ ಪ್ರಶ್ನೆ ಮಾಡ್ದ ಸೂರ್ಯ. ಥೂ ಎಂಥದ್ದು ಇಲ್ಲ ಅಣ್ಣ, ಒಳ್ಳೆ ಮೇಡಮ್.
ಲವ್ ಎಲ್ಲ ಏನೂ ಇಲ್ಲ. ಅವರಪ್ಪಂಗೆ ಹಾರ್ಟ್ ಸರ್ಜರಿ ಮಾಡಿಸ್ಬೇಕು, ಅದೇ ಅವ್ರ ಯೋಚನೆ ಅಷ್ಟೆ. ಈ ಮಧ್ಯ ಲವ್ ಗಿವ್ ಎಲ್ಲ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಅವ್ರ ಮನೆ ಎಲ್ಲಿ ಬರುತ್ತೆ? ಕರಿಯ ಕೇಳ್ದ. ಅವ್ರ ಮನೆ ಜಯನಗರ ಹತ್ರ ಎಲ್ಲೋ ಬರುತ್ತೆ, ನಂಗೆ ಸರಿಯಾಗಿ ಗೊತ್ತಿಲ್ಲ ಅಣ್ಣ. ನಾಳೆ ತಿಳ್ಕೊಂಡು ಪೂರ್ತಿಯಾಗಿ ಅಡ್ರೆಸ್ ಹೇಳಬೇಕು ಆಯಿತಾ? ಕರಿಯ ರಾಜೇಶನ್ಗೆ ತಾಕೀತು ಮಾಡ್ದ. ಅದು ಸರಿ, ನೀವ್ಯಾರು? ಯಾಕೆ ಮೇಡಮ್ ಬಗ್ಗೆ ಇಷ್ಟು ವಿಚಾರಿಸ್ತಿದ್ದೀರಾ ಅಂತ ಕೇಳಿದ ರಾಜೇಶ. ಕರಿಯ ಇದ್ದವನು, ಹಾಂ ನಿಮ್ಮ ಮೇಡಮ್ಮು ನಮ್ಗೆ ಅತ್ತಿಗೆ ಆಗೋರು. ನಮ್ಮ ಅಣ್ಣ ನಿಮ್ಮ ಮೇಡಮ್ನ ಲವ್ ಮಾಡ್ತಾ ಇದ್ದಾರೆ. ಇನ್ಮೇಲೆ ನೀನು ಅವ್ರಿಗೆ ಸೆಕ್ಯೂರಿಟಿ ಆಗಿರಬೇಕು ಗೊತ್ತಾಯ್ತಾ? ಏನೇ ವಿಷಯ ಇದ್ದರೂ ನಂಗೆ ಫೋನ್ ಮಾಡಬೇಕು ಎನ್ನುತ್ತಾ ಅವನ ಫೋನ್ ನಂಬರ್ ಕೊಟ್ಟ. ಮನೇಲಿ ಯಾರೆಲ್ಲ ಇದ್ದಾರೆ ಎಂದ ಸೂರ್ಯ ಮೆಲ್ಲಗೆ. ಅಮ್ಮ, ಅಪ್ಪ, ಮೇಡಮ್ ಮತ್ತು ಅವ್ರ ತಂಗಿ, ಇಷ್ಟೇ ಜನ ಅಣ್ಣ. ಸರಿ, ಮೇಡಮ್ನ ಜೋಪಾನವಾಗಿ ನೋಡ್ಕೋಬೇಕು. ಅವರಿಗೆ ಸಣ್ಣ ನೆಗಡಿ ಆದರೂ ನಿನ್ನ ತಲೆ ತೆಗಿತೀನಿ ಮಗನೇ. ಮಟನ್ ಅಂಗಡಿ ಮುಂದೆ ನೇತಾಕ್ಬಿಡ್ತೀನಿ ಹುಷಾರ್, ಕರಿಯ ಮತ್ತೆ ಭಯಪಡಿಸಿದ್ದ. ಅಣ್ಣ, ನಾನು ಮಟನ್ ಅಂಗಡಿ ಇರೋ ಜಾಗದಲ್ಲಿ ಓಡಾಡೋದೇ ಇಲ್ಲ ಇನ್ನು. ಅಬ್ಬಾ ಬೇಡ, ನೀವು ಹೇಳ್ದಾಗೆ ಮೇಡಮ್ನ ಜೋಪಾನ ಮಾಡ್ತೀನಿ, ಪ್ಲೀಸ್ ನನ್ನ ಬಿಟ್ಬಿಡಿ ಎಂದು ತಲೆ ಕೆರೆಯುತ್ತಾ ಕರಿಯನ ಮುಖ ನೋಡಿದ ರಾಜೇಶ್. ಸರಿ, ನೀನಿನ್ನು ಹೋಗು, ಇಲ್ಲಿ ನಡೆದಿದ್ದು ಏನೂ ಒಳಗೆ ಗೊತ್ತಾಗಬಾರ್ದು ಹಾಂ ಎನ್ನುತ್ತಾ ಶರ್ಟ್ ಕಾಲರ್ ಟೈ ಸರಿ ಮಾಡುತ್ತಾ, ಅರುಣಾಗೆ ನಾವು ಹೆದರಿಸಿದ್ದು ಹೇಳಿದರೆ ಅಷ್ಟೇ ಎಂದು ಟೈ ಜೋರಾಗಿ ಎಳೆದನು ಸೂರ್ಯ. ಅಯ್ಯೋ ಇಲ್ಲ ಅಣ್ಣ, ನಮ್ಮ ಮಮ್ಮಿ ಆಣೆಗೂ ಹೇಳಲ್ಲ. ಸರಿ ಹೋಗು ಎನ್ನುತ್ತಾ ಕಣ್ಸನ್ನೆ ಮಾಡಿ ಕಳಿಸ್ದ ಸೂರ್ಯ. ಬಾಗಿಲ ಹತ್ತಿರ ಹೋಗಿ ಭಯದಿಂದ ತಿರುಗಿ ನೋಡಿದ ರಾಜೇಶ್ನನ್ನ, ಬರ್ಲಾ ಬಾ ಮೈದಾ, ಅದ್ಕೆನಾ ಕೇಳಿದೆ, ಇನ್ನೊಂದು ಸಲ ಮನೆಗೆ ಬಂದಾಗ ಬರ್ತೀವಿ ಅಂತ ಹೇಳು ಎಂದು ಜೋರಾಗಿ ಕೂಗುತ್ತಾ ನಗುತ್ತಾ ಹೇಳಿದ ಕರಿಯ. ಹೆದರಿದ ರಾಜೇಶ್ ತಲೆ ಆಡಿಸಿ ಸರಸರನೆ ಒಳಗೆ ಓಡಿ ಹೋದ. ಸರಿ ಬಾ ಗುರು, ಇಲ್ಲೇ ಒಳ್ಳೆ ಮಿಲ್ಟ್ರಿ ಹೋಟೆಲ್ ಇದೆ, ಊಟ ಮಾಡ್ಕೊಂಡು ಬರೋಣ, ಅಷ್ಟರಲ್ಲಿ ಅತ್ತಿಗೆ ಆಚೆ ಬರ್ಬೋದು ಎನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಕರೆದನು ಕರಿಯ. ಸೂರ್ಯ ಸಿಗರೆಟ್ ಬಿಸಾಕಿ ಕಾಲಲ್ಲಿ ತುಳಿದು ಗಾಡಿ ಹತ್ತಿದ. ಮಿಲ್ಟ್ರಿ ಹೋಟೆಲ್ ಮುಂದೆ ಗಾಡಿ ನಿಲ್ಲಿಸಿ ಒಳಗೆ ಹೋಗಿ ಕೂತು ಸಪ್ಲೈಯರ್ನ ಕರೆದು ಏನೇನಿದೆಯೋ ಎಲ್ಲ ಒಂದೊಂದು ಪ್ಲೇಟ್ ತಗೊಂಡು ಬಾ ಎಂದನು ಕರಿಯ. ಲೇ ಬಕಾಸುರ, ಕಡಿಮೆ ತಿನ್ನು, ಹೊಟ್ಟೆ ಹೊಡೆದೋದ್ರೆ ಕಷ್ಟ ಎಂದು ಸೂರ್ಯ ನಕ್ಕು ಕಿಚಾಯಿಸಿದನು. ಸುಮ್ಮನಿರಿ ಬಾಸ್, ನನ್ನ ಹೊಟ್ಟೆ ಮೇಲೆ ಕಣ್ಣಾಕ್ಬೇಡಿ, ಅದು ಪುಟ್ಟ ಗೋಲ್ ಗುಂಬಜ್ ಥರ ಇದೆ ಎನ್ನುತ್ತಾ ಮತ್ತೆ ತಿನ್ನೋಕೆ ಶುರು ಮಾಡ್ದ. ಆದರೆ ಸೂರ್ಯ ಯಾಕೋ ತಿನ್ನೋಕೆ ಮನಸ್ಸು ಮಾಡದೆ ಸುಮ್ಮನೆ ಕೂತಿರೋದನ್ನು ನೋಡಿ, ಯಾಕೆ ಬಾಸ್ ಏನಾಯಿತು? ಆ ಹುಡುಗ ಅದಕ್ಕೆ ಲವರ್ ಅಲ್ಲ ಅಂತ ಗೊತ್ತಾಯ್ತಲ್ಲ, ಇನ್ನೂ ಯಾಕೆ ಬೇಜಾರಂದ ಕರಿಯ. ಅದಲ್ಲ ಕಣೋ, ಆ ಹರಳೆಣ್ಣೆ ಮುಖದವನ್ನ ನೋಡಿದಾಗಲೇ ಗೊತ್ತಾಯಿತು ನಮ್ಮ ಹುಡುಗಿಗೂ ಅವನಿಗೇನೂ ಸಂಬಂಧ ಇಲ್ಲ ಅಂತ. ಮತ್ತ್ಯಾಕೆ ಗುರು ಇಷ್ಟು ಟೆನ್ಷನ್ನಲ್ಲಿದ್ದೀರಾ, ಬಿರಿಯಾನಿ ತಿನ್ನಿ ಚೆನ್ನಾಗಿದೆ ಎಂದ ಕರಿಯ.
ಅಲ್ಲ ಕರಿಯ, ದೇವರು ನಮಗಷ್ಟು ಕಷ್ಟ ಕೊಟ್ಟಿದ್ದಾನೆ, ಅಪ್ಪ ಅಮ್ಮನ್ನ ಕಿತ್ಕೊಂಡು ಅಂದ್ಕೊಂಡ್ರೆ ಪಾಪ ನಮ್ಮ ಹುಡುಗಿ ಎಷ್ಟು ಕಷ್ಟಪಡ್ತಾ ಇದ್ದಾಳೆ ನೋಡು. ಅಪ್ಪನ ಹಾರ್ಟ್ ಸರ್ಜರಿ, ಮನೆ ಖರ್ಚು, ತಂಗಿ ಓದು ಅಂತ ಈ ವಯಸ್ಸಲ್ಲಿ ಎಷ್ಟು ಲೈಫ್ನ ಎಂಜಾಯ್ ಮಾಡ್ತಾರೆ ಕೆಲವು ಹುಡುಗಿರು. ಆದರೆ ನನ್ನ ಹುಡುಗಿ ಗ್ರೇಟ್ ಕಣೋ, ಎಷ್ಟೆಲ್ಲ ಜವಾಬ್ದಾರಿನ ನಗ್ನಗ್ತಾ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ. ಆಮೇಲೆ ಅವತ್ತು ಅವಳಿಗೆ ಹಣದ ಕಷ್ಟ ಇದ್ದರೂ ಸುಮ್ಮನೆ ಗಾಡಿ ಸ್ಟಾರ್ಟ್ ಮಾಡಿಕೊಟ್ಟಿದ್ದಕ್ಕೆ ಬೇಡ ಬೇಡ ಅಂದರೂ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಷ್ಟ ನಂಗೆ ಗೊತ್ತು ಅಂತ ಹಣ ಕೊಟ್ಲಲ್ಲ, ಅಂತ ಒಳ್ಳೆ ಮನಸ್ಸು ಯಾರಿಗಿರುತ್ತೆ ಕರಿಯ. ನಿಜವಾಗ್ಲೂ ಅವಳು ನನ್ನ ದೃಷ್ಟಿಲಿ ಎಲ್ಲೋ ಹೋಗ್ಬಿಟ್ಲು ಕಣೋ. ನನ್ನ ಕೈಲಾದಷ್ಟು ಸಹಾಯ ನಾನು ಅವಳಿಗೆ ಮಾಡಬೇಕು, ಆದರೆ ಅದು ಹೇಗೆ ಮಾಡೋದು ಅನ್ನೋದೇ ಯೋಚನೆ ಅಂದ ಸೂರ್ಯ. ಹೌದಣ್ಣ, ಅತ್ತಿಗೆ ಬಗ್ಗೆ ನೀನು ಹೇಳ್ದಾಗ ಕೇಳಿದ್ದೆ, ಎಷ್ಟು ಒಳ್ಳೆಯವರು ಅನಿಸಿತ್ತು. ಆದರೆ ಇವತ್ತು ಕಣ್ಣಾರೆ ನೋಡಿದ ಮೇಲೆ ಗೊತ್ತಾಯಿತು, ನೋಡೋಕಷ್ಟೇ ಅಲ್ಲ ನಮ್ಮ ಅತ್ತಿಗೆ ಗುಣದಲ್ಲೂ ಬಂಗಾರ ಅಂತ. ಅಣ್ಣ, ಎಷ್ಟೇ ಕಷ್ಟ ಬಂದರೂ ಅತ್ತಿಗೆನ ಬಿಡಬೇಡ, ಸುಖವಾಗಿ ನೋಡ್ಕೋಬೇಕಣ್ಣ. ಈಗ ಅವ್ರು ಅನುಭವಿಸಿರೋ ಕಷ್ಟನೇ ಸಾಕು, ರಾಣಿ ಥರ ಇರಬೇಕು ಅತ್ತಿಗೆ. ನೀನು ರಾಮ, ಅತ್ತಿಗೆ ಸೀತೆ, ನಾನು ನಿಮ್ಮಿಬ್ಬರ ಸೇವೆ ಮಾಡೋ ಆಂಜನೇಯ ಆಗಬೇಕು ಅಂದ ನಗುತ್ತ. ತರ್ಲೆ, ಸಾಕು ಸಾಕು, ಇವಾಗ ತಿನ್ನು ಎನ್ನುತ್ತಾ ಪ್ರೀತಿಯಿಂದ ತಲೆ ಮೇಲೆ ತಟ್ಟಿ ತಾನೂ ಬಿರಿಯಾನಿ ತಟ್ಟೆಗೆ ಕೈ ಹಾಕಿದ ಸೂರ್ಯ. ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುವುದು. ಧನ್ಯವಾದಗಳು.